ಇಲ್ಲಿ ಪುಣ್ಯಭೂಮಿ ಆಗ್ಲೇಬೇಕು, ಯಾವುದೇ ಕಾರಣಕ್ಕೂ ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ಹಾಗೆ ಆಗುತ್ತೆ, ಅದು ಹಾಗೆ ಆಗ್ಬೇಕು. ಬಿಡಲ್ಲ.
ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ದಯವಿಟ್ಟು ನೀವು ಮಾಡ್ಕೊಡ್ಲೇಬೇಕು. ನೆಗ್ಲೆಕ್ಟ್ ಮಾಡ್ತಾ ಇರ್ಬೇಡಿ ಸರ್. ಎಲ್ಲರಲ್ಲೂ ಕೇಳ್ಕ ನೆಗ್ಲೆಕ್ಟ್ ಮಾಡಬೇಡಿ. ಪುಣ್ಯಭೂಮಿ ಬಂದ್ರೆ ನೋಡಿ ಎಲ್ಲ ದೊಣ್ಣೆ ಕಟ್ಬಿಟ್ಟಿದ್ದಾರೆ. ಅವಕಾಶ ಸರ್, ದಯವಿಟ್ಟು ಮಾಡ್ಕೊಡಿ, ನೆಗ್ಲೆಕ್ಟ್ ಮಾಡಬೇಡಿ ನಮಗೆ.
ಮನೆಯವ್ರಿಗೂ ಬಂದು ಕನ್ವಿನ್ಸ್ ಮಾಡಿದ್ರು ನೀವು ಕರುಣೆ ತೋರಿಸ್ತಾ ಇಲ್ಲ. ಇಂಥ ಮಹಾನ್ ವ್ಯಕ್ತಿಗೆ ನೀವು ಇಷ್ಟು ಹದಿನಾಲ್ಕು ವರ್ಷ ಆದ್ಮೇಲೂ ಹೀಗೆ ಇದ್ದೀರಲ್ಲ, ಏನ್ ತಿಳ್ಕೊಳೋದು ನಿಮ್ ಬಗ್ಗೆ? ಎಷ್ಟು ಸರ್ಕಾರಕ್ಕೆ ಅಪ್ರೋಚ್ ಮಾಡೋದು? ಎಷ್ಟು ಮಂತ್ರಿಗಳು ಬಂದು ಹೋದ್ರಿ? ಯಾಕೆ ಏನ್ ಮಾಡಿದ್ದಾರೆ ಅಂತವ್ರು? ವಿಷ್ಣುವರ್ಧನ್ ಅಂತ ನಮ್ದು ದೇವತಾ ಮನುಷ್ಯ, ಅಂತ ಮನುಷ್ಯನಿಗೆ ನೀವು ಆ, ಬೆಲೆ ಕೊಡ್ತಿಲ್ಲ ಅಂದ್ರೆ ಈ ಪುಣ್ಯ ಸ್ಮರಣೆಯಲ್ಲಿ ಇಷ್ಟು ಜನ ಇಡೀ ಕರ್ನಾಟಕ, ಇಡೀ ಪ್ಯಾನ್ ಇಂಡಿಯಾ ಸ್ಟಾರ್ ಅವರು, ಅವ್ರು ಕೊಡದೆ ನೀವು ಇನ್ಯಾರು ಕೊಡ್ತೀರಾ ಜಾಗ ಇಲ್ಲಿ? ಹಾ, ಯಾಕೆ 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 ಈ ತರ ಮಾಡ್ತಾರೆ? ಹಾ, ಏನಾದ್ರು ಮಾಡಿದಾರೆ ಅಂತ ಶಾಂತ ಸ್ವರೂಪಿ ಅವ್ರು. ಒಂದೊಂದು ಫಿಲಮ್ ಅರ್ಥ ನೋಡಿ ನಿಮ್ಗೆ ಗೊತ್ತಾಗತ್ತೆ ಏನ್ ಮಾಡಿದಾರೆ, ಎಷ್ಟು ಆಕ್ಟಿಂಗ್, ಅವ್ರ ಅಭಿನಯ ನೋಡಿ. ಅಂತ ವ್ಯಕ್ತಿ ಸಿಗ್ತಾರ ಮತ್ತೆ ನಿಮ್ಗೆ? ಹಾ, ಈ ಈ ಪುಣ್ಯಭೂಮಿ ಮೇಲೆ ಸಿಗ್ತಾರಾ? ಹಾ, ಡಿ ಕೆ ಶಿವಕುಮಾರ್ ಅವರೇ, ಸಿ ಎಂ ಸಿದ್ದರಾಮಯ್ಯ ಅವರೇ, ಕರ್ನಾಟಕ ವಿಷ್ಣು ಸೇನಾ ನಿಮ್
ಏನೇ ಎಡವಟ್ಟಾದ್ರೂ ನೀವೇ ಹೊಣೆ ಅದಕ್ಕೆ, ನಾವಲ್ಲ.
ಹಾ, ಮುಂದೆ ಏನೇ ಅದು ಎಡವೆಟ್ ಆದ್ರೂ ನೀವೇ ಹೊಣೆ. ಏನ್ ನಾವು ಮಹಾ ಹತ್ತು ಕುಂಟೆ ಎಷ್ಟು ಜನ ಬಂದು ಪೂಜಿಸ್ತಾರೆ, ಎಷ್ಟು ಮಕ್ಕಳನ್ನ ಎತ್ಕೊಂಡ್ಬಂದು ಅವರು ಹೆಸರಿಟ್ಟು ಹೋಗ್ತಾರೆ ಇಲ್ಲಿ. ಹಾ, ಹೆಣ್ಮಕ್ಳು ಅವ್ರು ಕೊಟ್ಟಿರೋಂಥ ಗೌರವ ಹೆಣ್ಮಕ್ಳಿಗೆ ಯಾವ ಸ್ಟಾರ್ ಕೊಡ್ತಾರೆ ಇಲ್ಲಿ? ಯಾಕೆ ನೀವು ಕರ್ನಾಟಕ ವ್ಯಕ್ತಿಗೆ ಯಾವಾಗ ಗೊತ್ತಾಗೋದು?
ಹದಿನಾಲ್ಕು
ಯಾಕೆ ಜನ ಸಿಂಹ ಸಿಂಹ ಮರಿಗಳು ಆಗ್ಬೇಕಾ ನಿಮ್ಗೆ? ಮುಂದಕ್ಕೆ ಆಗ್ಬೇಕಾ? ಹಾ, ಒಡೆದು ಕಾಂಪೌಂಡ್ ಒಡೆದು ಕಟ್ಬೇಕಾ? ಕಟ್ತೀರಿ ಪುಣ್ಯಸ್ಮರಣೆ ಕಟ್ತೀರಿ, ಎಲ್ಲ ಇದ್ದೀರಲ್ಲ ಜೊತೆಲಿ, ಕಟ್ಟೆ ಕಟ್ತೀರಿ, ಕಟ್ಟೆ ಕಟ್ತೀರಿ.
ವಿಷ್ಣು ಸೈನ್ಯ ಸಿಂಹದ ಮರಿ ಸಾಹಸ ಸಿಂಹ ವಿಷ್ಣು ಮಹಾರಾಜ್ಗೆ.
ನಿಮ್ಗೆ ಮ್ಯಾಕ್ಸಿಮಮ್ ನಿಮ್ಗೆ ಇನ್ ಒನ್ ಮಂತ್ ಟೈಮು ಅಷ್ಟೇ. ನೀವು ಅಷ್ಟರಲ್ಲಿ ಏನೋ ಕರುಣೆ ತೋರಿಸಿ ಏನೋ ಆಕ್ಷನ್ ಡಿಸಿಷನ್ ತಗೊಂಡಿಲ್ಲ ಅಂದ್ರೆ ನಾವು ಇಡೀ ವಿಷ್ಣು ಸರ entire entire Karnataka pan India ಇಲ್ಲಿ ಬರ್ತದೆ ಪುಣ್ಯಸ್ಮರಣೆ ಹತ್ರ.
ನಾಳೆ ಏನೇ ಅನಾಹುತ ಆದ್ರೂ ನೀವೇ ಹೊಣೆ, ನಾವಲ್ಲ.
ಒಡೆದು ಕಾಂಪೌಂಡ್ ಹೊಡೆದು ಸಮಾಧಿ ಕಟ್ಟೆ ಕಟ್ತೀರಿ.
ಇದಕ್ಕೆ ಏನೇ ಹೊಣೆ ಆದ್ರೂ ಸರ್ಕಾರಗಳೇ ಹೊಣೆ, ನಾವಂತೂ ಅಲ್ಲ.
ಹಾ ಅಣ್ಣ ಅಷ್ಟೇ, ಸರ್ಕಾರನೇ ಹೊಣೆ ಇದಕ್ಕೆ.
ಹದಿನಾಲ್ಕು ವರ್ಷ ಆಗೋಯ್ತು, ಇನ್ನು ಎಷ್ಟು ದಿವಸ ಅಂತ.
ಹಾ, ಈ ತರ ಬಂದು ಮನೆಯವ್ರಿಗೂ ನಾರಾಯಣಗೌಡರು ಕನ್ವಿನ್ಸ್ ಮಾಡಿದ್ರೆ ಏನು ಗೊತ್ತಿಲ್ಲ ಅಂತ ಹೇಳ್ತೀರಾ, ಸಿ ಪರಮೇಶ್ವರ್ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತೀರಾ, ಸುದೀಪ್ ಅವ್ರು ಏನ್ ಹೋಗಿ ಮಾತಾಡಿದ್ರು ನಮ್ಗೆ ಗೊತ್ತಿಲ್ಲ, ಎಲ್ಲ ಅವ್ರು ಅವ್ರ ಹೆಸರು ಬಳಸ್ಕೊಂಡ್ರಿ, ಅವ್ರ ಎದೆಯಲ್ಲೇ ತೋರ್ಸ್ಕೊಂಡ್ರು ಅವ್ರನ್ನ, ಆದ್ರೂ ಏನು ಮಾಡ್ತಿಲ್ಲ. You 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 government are least bothered, least bothered. ನೀವು you are not fit to be run the government ಅಷ್ಟೇ ನಾನು ಹೇಳೋದು. You are not fit to run the government. ಇಂಥ ಒಂದು ಸ್ಟಾರ್ ಇಂಡಿಯಾ ಅವ್ರು ಇಂಗ್ಲಿಷ್ ನೋಡಿದ್ದೀರಾ? ವಿಷ್ಣು ವಿಷ್ಣುವರ್ಧನ್ ಅವ್ರು ಇಂಗ್ಲಿಷ್ ನೋಡಿದ್ದೀರಾ ನೀವು? ಹೆಂಗ್ ಮಾತಾಡ್ತಾರೆ ನೋಡಿದ್ದೀರಾ? ಅಂತ ವ್ಯಕ್ತಿಗೆ ಬೆಲೆ ಕೊಡದೆ ಇನ್ನೇನ್ರಿ ಮಾಡ್ತಾ ಇದ್ದೀರಾ?
ಒಂದು ಹೆಣ್ಣು ಮಕ್ಳಿಗೆ ಬೆಲೆ ಕೊಟ್ಟವರು ಅಂದ್ರೆ ವಿಷ್ಣು ದಾದಾ.
ಯಾಕ್ರಿ? ಹಾ ಹಾ ಅಂತ ಹಾ ಏನ ಮೊನ್ನೆ ಮೊನ್ನೆ ಹದಿನೇಳನೇ ತಾರೀಕು ಎಷ್ಟು ಜನ ಬಂದು ಮಾತಾಡಿದ್ರಿ ಅಲ್ಲಿ?
ಒಬ್ರಿಗೆ ಅನ್ಯಾಯ ಮಾಡ್ಲಿಲ್ಲ ಅವರು.
ಹಾ, ಭಾನುವಾರ ಈಗ ಬಂದಿದ್ದೀರೇನ್ರಿ? ಧ್ರುವ ಅವ್ರು ವಿಡಿಯೋಲ್ ಮಾತಾಡಿದ್ರು, ಬಂದ್ರೇನ್ರಿ? ಹಾ ಹಾ ಎಷ್ಟು ಜನ ಬಂದ್ರಿ ಅಲ್ಲಿ? ಹಾ ಹಾ ಯಾರು ಮಂಜು ಅವ್ರು ಎಲ್ಲಿ ಬಂದ್ರಿ? ನಿರ್ಮಾಪಕರು ಯಾರು ಬಂದ್ರಿ? ಅಷ್ಟು ಜನ ಬಂದ್ರೆ ಇವತ್ತು ಬಂದಿದ್ದಾರೇನ್ರಿ ಅವರು?
ಸುಮ್ಮನೆ ಹೇಳ್.
ಹಾ, ಇವತ್ತು ಬಂದ್ರೆ ಅಷ್ಟು ಜನ ಬಂದು ಮಾತಾಡ್ದು ಅವರೇ ಹೇಳಿದ್ರು ಸುಮ್ಮನೆ ನೆಪಕ್ಕೆ ಬಂದು ಮಾತಾಡ್ಬಿಟ್ಟು ಹೋಗ್ಬಿಡಿ.
ನಾನೇ ಸ್ಮಾರಕ ಕಟ್ಬಿಡ್ತೀನಿ ಅಂತ ಬಾಯಲ್ಲಿ
ಇವತ್ತು ತೋರಿಸ್ರಿ ನಿಮ್ಮನ್ನ. ಹಾ, ಇಷ್ಟು ಜನ ಬಂದಿದ್ದಾರೆ, ಅವ್ರ ಜೊತೆ ಸಹಕಾರ ಕೊಡ್ರಿ ನೀವು. ಯಾಕೆ ಅಲ್ಲೊಂದ್ ಮಾತು ಇಲ್ಲೊಂದ್ ಮಾತು, ಅಲ್ಲಿ ಮಿನಿಸ್ಟರ್ ಮನೆಗೆ ಹೋದ್ರೆ ಅಲ್ಲೊಂದ್ ಮಾತು, ಈ ತರ ಮಾತುಗಳು ಏನಕ್ರಿ? ಕೈಲಾದ್ರೆ ಹೇಳ್ಬೇಕು, ಇಲ್ಲ ಇಷ್ಟು ಜನ ಇದಾರೆ, ಕೋಟಿ ಜನ ಅವರೇ ಕಟ್ತಾರ್ರಿ. ಹಾ, ಒಂದೊಂದ್ ರೂಪಾಯಿ ಕೊಟ್ರೆ ನಾವು ಕಟ್ತೀರಿ. ಇನ್ನ ಯಾವಾಗ್ಲಿ ಇನ್ನ ಯಾವಾಗ ಬೆಲೆ ತೋರ್ಸೋದು ನೀವು? ಇನ್ ಯಾವಾಗ ನೀವು ಬೆಲೆ ತೋರ್ಸೋದು? ಇಂಥ ಮಹಾನ್ ವ್ಯಕ್ತಿ ರೀ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯಕ್ಕೆ, ಹಾ ಎಂತ ಅಂಗೈಗಳ ಜಾಗ ಸಾಕು ಆಯಾಗೆ.
ಅಂಗೈಗಳ ಜಾಗ ಸಾಕು ಹಾಯಾಗಿರಕ್ಕೆ.
ಅದಕ್ಕಿನ್ನ ಒಂದು ಮೀನಿಂಗ್ಫುಲ್ ವರ್ಡ್ಸ್ ಬೇಕಾ ನಿಮ್ಗೆ ಲೈಫಲ್ಲಿ? ಹಾ, ಅದಕ್ಕಿನ್ನ ಬೇಕಾ? ಹಾ, ಆ ಕರುಣನಂತಾನೆ ಮಾಡ್ಬಿಟ್ರಿ ನೀವು ಆ ಆ ವ್ಯಕ್ತಿನ. ಇನ್ನ ಯಾವಾಗ? ದಯವಿಟ್ಟು ಸರ್ಕಾರ, ಗೌರ್ಮೆಂಟ್, ನೀವು ಕರ್ನಾ ಕಾಂಗ್ರೆಸ್ ಸರ್ಕಾರ ಏನೋ ಬಂದ್ರೆ ಏನೋ ಮಾಡ್ತೀರ ಅನ್ಕೊಂಡ್ರೆ ಸುಮ್ಮನೆ ನೆಪಕ್ಕೆ ಮಾತಾಡ್ತಾ ಇದೀರಲ್ಲ, ಸುಮ್ಮನೆ ನೆಪಕ್ಕೆ ಅದೊಂದು ಇದೊಂದು ಗೆಲ್ಲೋವರೆಗೂ ಮಾತ್ರ ನಿಮ್ದು ಎಲ್ಲ ಕಾಲು ಹಿಡಿತೀರಾ, ಕೈ ಹಿಡಿತೀರಾ, ಎಲ್ಲ ಮಾಡ್ತೀರಾ. ಇವಾಗ ಆ ವ್ಯಕ್ತಿಗೆ ಒಂದು ಹತ್ತು ಕುಂಟೆ ಜಾಗ ಕೊಡಕ್ಕೆ ಅದು ಏನೋ ಇಶ್ಯೂ ಇರೋ ಸ್ಥಳನೇ ಕೊಟ್ಟು ನಮ್ಮ ವಿಷ್ಣುವರ್ಧನ್ ಸರ್ಗೆ ಅನ್ಯಾಯ ಮಾಡಿದ್ದೀರಾ ನೀವು.
ಅಲ್ಲ, ಅವತ್ ತಪ್ಪು ಮಾಡಿ ಸರ್ಕಾರ ಸರ್.
ಹಾ, ನಿಮ್ಗೆ ಗೊತ್ತಿಲ್ವ ಹಾಕ್ಬೇಕಾದ್ರೆ? ಹಾ, ದೇಹ ತಂದು ಹಾಕ್ಬೇಕಾದ್ರೆ ನಿಮ್ಗೆ ಗೊತ್ತಿಲ್ಲ, ಅವಾಗ ಗೊತ್ತಿಲ್ವಾ ನಿಮ್ಗೆ ಏನಾಗಿತ್ತು ಸರ್ಕಾರ ಅಂತ?
ಬಾಲಣ್ಣನ ಮಕ್ಳು ಎಲ್ಲ ಹೋಗಿದ್ರು, ಅವತ್ ಕೊಡಲ್ಲ ಅಂತ ಹೇಳ್ಬೇಕಿತ್ತು ಅವ್ರುವೆ.
ತಂದಿಕ್ಬಿಟ್ಟು ತಮಾಷೆ ನೋಡ್ತೀರಾ, ಜನಕ್ಕೆ ತಂದಿಡ್ತೀರಾ ನೀವು? ಹಾ, ದಯವಿಟ್ಟು ಕರುಣೆ ತೋರಿಸಿ ಜಾಗ ಕೊಟ್ರೆ ನಿಮಗೆ ಒಳ್ಳೇದು. ಇಲ್ಲ ಅಂದ್ರೆ ಅಷ್ಟು ಜನನು ನಾವು ಅರೆಸ್ಟ್ ಆಗಿ ಪೊಲೀಸ್ ಸ್ಟೇಷನ್.